ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಮೂರನ್ನಳೆ ಆರನ್ನ ಮೆಟ್ಟಿ ನಿಂತ ಸೃಷ್ಟಿಯ ಶಿರಭಾಗಿ ನಿಂತ ಗುರುವಾಗಿರ್ತಕ್ಕಂಥ ಸಿದ್ಧಾರೂಢರ ಗೃಹ ತ್ಯಾಗ ಮಾಡಿದ್ದ ಮಹಿಮೆಯನ್ನು ನೋಡೋಣ. ಅದಕ್ಕೂ ಮೊದಲು ನಿಮ್ಮ spirituality ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಈ ಜಗತ್ತಿನಲ್ಲಿ ಎಲ್ಲರೂ ನಶ್ವರ, ಎಲ್ಲವೂ ಕೂಡ ನಶ್ವರ, ದೇಹವೂ ನಶ್ವರ, ಸಕಲ ಚರಾಚರ ವಸ್ತುಗಳು ನಶ್ವರ, ಪ್ರಪಂಚ ನಶ್ವರದ. ಪಂಚಭೂತಗಳಿಂದ ಕೂಡಿದ ಈ ಪ್ರಪಂಚವು ಕೂಡ, ಭೂಮಿ, ಅಗ್ನಿ, ವಾಯು, ಜಲ, ಆಕಾಶದಿಂದ ಕೂಡಿದ ಈ ಪ್ರಪಂಚವು ಕೂಡ ನಶ್ವರ. ಹೆಂಡರು ಮಕ್ಕಳು ನಶ್ವರ, ಹೊಲ ಮನೆಗಳೆಲ್ಲವೂ ನಶ್ವರ. ಈ ಪೃಥ್ವಿಯೇ ಒಂದಾನೊಂದು ದಿನ ನಶ್ವರವಾಗತಕ್ಕದ್ದು. ಅದಕ್ಕಾಗಿ ಗುರುದೇವನನ್ನು ಅಮರತ್ವ ಪದವಿಯನ್ನು ಕೊಡ್ತಕ್ಕಂಥದ್ದು ಜ್ಞಾನವನ್ನು ಕೊಡು ಎಂದು ಸಿದ್ಧನು ತನ್ನ ಮನೆತನದ ಗುರುಗಳಿಗೆ ಬೇಡಿಕೊಂಡನು. ಈ ವಿಷಯವನ್ನು ಆತ್ಮಾನುಭವಿಗಳನ್ನು ಕಂಡು ವಿಚಾರಿಸು ಎಂದು ಹರಿಸಿದರು. ಆತ್ಮದಲ್ಲಿ ಅನುಭವವನ್ನು ಹೊಂದಿದ ಗುರುಗಳಿಂದ ನೀನು ಈ ವಿಚಾರವನ್ನು ತಿಳಿದುಕೊಳ್ಳಬೇಕು ಎಂದು ಸಿದ್ಧಾರೂಢರಿಗೆ ಮನವಿಯನ್ನು ಮಾಡುತ್ತಾರೆ ಅವರ ಕುಲದ ಗುರುಗಳು. ಇಂತಹ ಗಹನವಾದ ವಿಷಯವನ್ನು ನನಗೆ ತಿಳಿಯುವುದಿಲ್ಲ, ತಿಳಿಯದ ವಿಷಯ ಇದೆಂದು ಗುರುಗಳು ಓಪನ್ ಆಗಿ ಹೇಳುತ್ತಾರೆ. ಅದಕ್ಕಾಗಿ ಸಿದ್ಧನು ಅಂಥ ಜ್ಞಾನವನ್ನು ಕೊಡ್ತಕ್ಕಂಥ ಗುರುವನ್ನು ಹುಡುಕಲು ಮನೆಯನ್ನು ಬಿಟ್ಟು ಹೊರಡಬೇಕೆಂದು ವಿಚಾರಿಸಿದನು. ಆದರೆ ಇದಕ್ಕೆ ತಂದೆ ತಾಯಿಗಳು ಒಪ್ಪುವುದಿಲ್ಲ. ಇದಕ್ಕೆ ಒಂದು ಉಪಾಯವನ್ನು ಮಾಡಬೇಕು ಎಂದು ಊರ ಮುಂದಿನ ಗುಡಿಯಲ್ಲಿ ಹೋಗಿ ಕುಳಿತು ಅಲ್ಲಿ ಪರಮಾತ್ಮನನ್ನು ಸ್ಮರಿಸಿ, ದೇವ, ನನಗೆ ಯೋಗ್ಯ ಗುರುವನ್ನು ಹುಡುಕಲು ಮನೆಯನ್ನು ತ್ಯಜಿಸಲು ತಂದೆ ತಾಯಿಗಳಿಂದ ಅಪ್ಪಣೆ ಪಡೆಯಲು ನೀನು ನನಗೆ ಸಹಾಯ ಮಾಡಬೇಕೆಂದು ಪ್ರಾರ್ಥಿಸಿದರು. ವಿನಯದಿಂದ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಭಗವಂತ ಒಪ್ಪಿಕೊಂಡನು. ಊರಲ್ಲಿ ಎಲ್ಲ ಜನರು ತಂದೆ ತಾಯಿಗಳು ಸಿದ್ಧನಲ್ಲಿ ಇರುವ ಅಲ್ಲಿಗೆ ಬಂದರು. ಅಷ್ಟರಲ್ಲಿ ಒಂದು ಘಟಸರ್ಪವು ಗುಡಿಯೊಳಗೆ ಬಂದು ಎಲ್ಲರೂ ಸಿದ್ಧನನ್ನು ನೋಡುತ್ತಿದ್ದಂತೆ ಕಚ್ಚಿತು. ಎಲ್ಲರೂ ಗಾಬರಿಯಾದರು. ಕಚ್ಚಿದ ಸರ್ಪವು ನೋಡುತ್ತಿದ್ದಂತೆ ಮಾಯವಾಯಿತು. ಇದನ್ನು ಕಂಡ ತಂದೆ ತಾಯಿಗಳ ಅಳಲಾರಂಭಿಸಿದರು. ಊರ ಜನರು ಮರುಗಿದರು, ಏನಪ್ಪ ಇದು ಎಂದು. ಅಷ್ಟರಲ್ಲಿ ಅಲ್ಲಿಗೆ ಓರ್ವ ಸಾಧು ಬಂದನು. ಹಾವು ಕಡಿದವರನ್ನು ಬದುಕಿಸುತ್ತೇನೆ ಎಂದೆನ್ನುತ್ತಾ ಬಂದನು. ಎಲ್ಲರೂ ಸಿದ್ಧನಿಗೆ ಸರ್ಪ ಕಡಿದಿದೆ, ಅವನನ್ನು ಬದುಕಿಸಿರಿ ಎಂದು ಕೇಳಿಕೊಂಡರು. ಅವನು, ನಾನು ಸಿದ್ಧನ ವಿಷವನ್ನು ತೆಗೆಯುತ್ತೇನೆ, ಏನು ವಿಷ ಐತೆ ಅವನ ಮೈ ಮೇಲೆ ಅದನ್ನು ವಿಷ ತೆಗಿತೀನಿ, ಆದರೆ ಈತನ ತಂದೆ ತಾಯಿಗಳ ಮಾತ್ರ ಈತನನ್ನು ಗೃಹ ತ್ಯಾಗ ಮಾಡಿ ಯೋಗ್ಯ ಗುರುವನ್ನು ಹುಡುಕಲು ಒಪ್ಪಬೇಕೆಂದರೆ ಮಾತ್ರ ಈ ಮಾತನ್ನು ಕೊಟ್ಟರೆ ಮಾತ್ರ ಈ ಕಾರ್ಯ ಮಾಡುತ್ತೇನೆಂದು ಹೇಳುತ್ತಾರೆ. ನಂತರ ಅವನು ತಂದೆ ತಾಯಿಗಳು ಬೇರೆ ದಾರಿ ಇಲ್ಲದೆ ಒಪ್ಪಿಕೊಳ್ಳುತ್ತಾರೆ. ಅವನ ಸಿದ್ಧನ ವಿಷಯವನ್ನು ತೆಗೆದು ಕಡಿದ ಹಾವು ಮತ್ತೆ ತನ್ನ ಮಾಯೆಯಿಂದ ಕಾಣಿಸಿಕೊಂಡಿತ್ತು. ಸಿದ್ಧನ ಮೇಲೇರಿ ಕುಳಿತು ಸರ್ಪವು ಅವನ ಮೈಮೇಲೆ ಏರಿದ ಆತನ ತಲೆಯ ಮೇಲೆ ಹೆಡೆಯೆತ್ತಿ ಆಡುತ್ತಿತ್ತು. ಆತನ ಬಾಲವನ್ನೆಲ್ಲ ಅವನ ಕೊರಳಿಗೆ ಸುತ್ತಿ ಹಾಕಿ ಸಾಕ್ಷಾತ್ ಪರಮಾತ್ಮನೆಂದು ಲೋಕದ ಜನರಿಗೆ ತಿಳಿಸತಕ್ಕಂಥ ಒಂದು ಲೀಲೆ ಇದು. ಅವನ ಕೊರಳಿಗೆ ಹಾವು ಸುತ್ತುತ್ತದೆ ಎಂದರೆ ಸಾಕ್ಷಾತ್ ಪರಮಾತ್ಮನ ಕೊರಳಿಗೆ ಸುತ್ತುತ್ತದೆ ಎನ್ನುವುದು ಲೋಕದ ಜನರಿಗೆ, ತಂದೆ ತಾಯಿಗೆ ತಿಳಿಸಬೇಕಾದ ಸಂದೇಶ ಇದು. ಆದರೆ ಇದು ಜನಸಾಮಾನ್ಯರಿಗೆ ತಿಳಿಯುವುದೇ ಇಲ್ಲ. ಏರಿ ಆತನ ತಲೆಯ ಮೇಲೆ ಹೆಡೆಯೆತ್ತಿ ಆಡುತ್ತಿದ್ದ ಹಾವು ತನ್ನ ಬಾಲವನ್ನೆಲ್ಲ ಅವನ ಕೊರಳಿಗೆ ಸುತ್ತುತ್ತದೆ ಹೆಗಲ ಮೇಲೆ ಕುಳಿತುಕೊಂಡಿತು. ಇದನ್ನು ನೋಡಿ ಸಿದ್ಧನ ಸ್ವತಃ ಪರಮೇಶ್ವರನು ಎಂದು ಅವನಿಗೆ ಆರತಿ ಎತ್ತಿ ಪೂಜಿಸಿದರು. ನಂತರ ಸರ್ಪವು ಮಾಯವಾಯಿತು. ಸಿದ್ಧನನ್ನ ಪರಮೇಶ್ವರನ ಸ್ವರೂಪವೆಂದು ಊರಲ್ಲೇ ಅವನನ್ನು ಮೆರೆಸಿ ತನ್ನ ಅನ್ನ ಸಂತರ್ಪಣೆಗಳನ್ನು ಮಾಡಿದರು. ಮರುದಿನ ಸಿದ್ಧನು ತಂದೆ ತಾಯಿಗಳ ಅಪ್ಪಣೆ ಪಡೆದು ಗೃಹ ತ್ಯಾಗ ಮಾಡಬೇಕೆಂದು ಅವರು ಅದಕ್ಕೆ ಸಮ್ಮತಿಸಲಿಲ್ಲ. ಒಂದು ದಿನ ಇದ್ದು ಮರುದಿನ ಹೋಗಲು ಅಪ್ಪಣೆ ಇತ್ತರು. ಅದಕ್ಕೆ ಇವನು ಒಪ್ಪಿದನು. ಮರುದಿನ ಕಳೆಯಿತು. ಆಗ ಅವನು ಅಪ್ಪಣೆಯನ್ನು ಕೇಳಿದನು. ಅವರು ತಮ್ಮ ಅಪ್ಪಣೆಯಂತೆ ಸಮ್ಮತಿಸಿದರು. ಆದರೆ ದುಃಖಿಸಿ ದುಃಖಿಸಿ ಅಳುತ್ತಿದ್ದರು. ಮಗನಾದ ಸಿದ್ಧನನ್ನು ಅಪ್ಪಿಕೊಂಡು ನಮ್ಮನ್ನು ಅಗಲುವಿಯ, ನಮಗೆ ಯಾರು ದಿಕ್ಕು ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ತಾಯಿ ತಂದೆಗಳೇ, ನಿನಗಿಂತಲೂ ಅಂದರೆ ಸಿದ್ಧನಿಗೆ ನನಗಿಂತಲೂ ಮೊದಲು ಹುಟ್ಟಿದ ಇಬ್ಬರು ಅಣ್ಣಂದಿರುವರು. ಅವರೇ ನಿಮಗೆ ಆಧಾರವಾಗುವರು. ನಿಮಗೆ ಯಾವ ತರಹದ ಹಾನಿಯಾಗದು. ನಾನು ಮನೆ ಬಿಟ್ಟು ಹೊರಡುತ್ತೇನೆ. ನನ್ನನ್ನು ಸಂತೋಷದಿಂದ ಆಶೀರ್ವದಿಸಿ ಬೀಳ್ಕೊಡಬೇಕೆಂದು ಅವರು ವಿನಯದಿಂದ ಕೇಳಿಕೊಳ್ಳುತ್ತಾನೆ. ಸಿದ್ಧನು ಮನಸ್ಸಿಲ್ಲದೆ ತಂದೆ ತಾಯಿಗಳು ಒಪ್ಪಿಕೊಂಡರು. ಊರ ಜನರೆಲ್ಲ ಸಿದ್ಧನು ಹೊರಡುವಾಗ ಮಂಗಳಗೀತೆಗಳನ್ನು ಹಾಡಿದರು. ಅವನಿಗೆ ದಕ್ಷಿಣೆ ಹಣ್ಣು ಹಂಪಲಗಳನ್ನು ಅರ್ಪಿಸಿ ಅವನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಅವನಿಂದ ಶುಭ ಆಶೀರ್ವಾದಗಳನ್ನು ಪಡೆದರು. ಸಿದ್ಧನು ತನಗೆ ಬಂದ ದಕ್ಷಿಣೆಯನ್ನು ಊರಲ್ಲಿಯ ಗುಡಿಯ ಜೀರ್ಣೋದ್ಧಾರಕ್ಕಾಗಿ ಊರ ದೈವಕ್ಕೆ ಅರ್ಪಣೆ ಮಾಡಿದನು. ಬಂದ ಹಣ್ಣು ಹಂಪಲಗಳನ್ನು ಬಡಬಗ್ಗರಿಗೆ ಕೊಟ್ಟು ಆಶೀರ್ವದಿಸಿದನು. ಅವನು ಹೊರಡುವಾಗ ಹತ್ತಿದಾಗ ಸೋಮ ಮತ್ತು ಭೀಮ ಎಂಬುವರು ಜೊತೆಯಾಗಿ ಬರುವುದಾಗಿ ಕೇಳಿಕೊಂಡರು ಇಬ್ಬರು ಗೆಳೆಯರು. ಅದಕ್ಕೆ ಅವನು ಸಮ್ಮತಿಸಿದನು. ತಂದೆ ತಾಯಿಗಳ ಮತ್ತು ಪುರಜನರು ಊರ ಹೊರಗೆ ಬಂದು ಭಕ್ತಿಯಿಂದ ಅವನನ್ನು ಕಳಿಸಿದರು. ಸಿದ್ಧನು ಮನೆಯನ್ನು ಬಿಟ್ಟು ಗುರುವನ್ನು ಹುಡುಕಲು ಹೊರಟು ಹೋದನು. ಬಾರದು ಬಪ್ಪದು ಬಪ್ಪದು ತಪ್ಪದು, ವಿಧಿಯನ್ನು ತಪ್ಪಿಸಲು ಯಾರಿಂದಲೂ ಆಗದು. ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮನವರು ತಮ್ಮ ಮಗನಾದ ಸಿದ್ಧನನ್ನು ಕಳೆದುಕೊಂಡರು. ವಿಧಿಯ ಹಣೆಬರವನ್ನು ಮೀರಲು ಸಹ ಯಾರಿಂದಲೂ ಸಾಧ್ಯವಿಲ್ಲ. ಗುರುವಿನ ಮಹಿಮೆಯಲ್ಲೇ ಪ್ರತಿಯೊಬ್ಬ ಆಧ್ಯಾತ್ಮಿಕ ಜೀವಿಗೆ ತನ್ನ ಲೌಕಿಕವನ್ನು ತ್ಯಾಗ ಮಾಡಿ ಅಲೌಕಿಕವಾದ ಪಾರಮಾರ್ಥವನ್ನು ತಲುಪಬೇಕಾದರೆ ಇದು ಸರ್ವೇ ಸಾಮಾನ್ಯವಾದ ಸಂಗತಿಯಾಗಿದೆ. ಸಿದ್ಧಾರೂಢರು ಸಾಕ್ಷಾತ್ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಕರುಣಾಮೂರ್ತಿಯ ಒಂದು ಲೀಲೆಯನ್ನು ನೋಡೋದು ನನ್ನ ಒಂದು ಸೌಭಾಗ್ಯ. ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.